ನಮ್ಮ ಕಲಾವಿದರ ಬಗ್ಗೆ, ನಮ್ಮ ಕ್ರೀಡಾಪಟುಗಳ ಬಗ್ಗೆ, ನಮ್ಮ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಮಾನ ಇರಲಿ, ಆದರೆ ಅಂಧಾಭಿಮಾನ ಬೇಡ. ನಮಗೆ ಪ್ರೀತಿ ಅಭಿಮಾನಕ್ಕಿಂತ ಜೀವನ ಭಾಳ ಮುಖ್ಯ. ಜೀವನ ಕಳ್ಕೊಂಡು ಅಭಿಮಾನ ವ್ಯಕ್ತಪಡಿಸ್ಬೇಕು ಅಂತೇಳಿ ಯಾವ ಆಟಗಾರರು, ಯಾವ ಕಲಾವಿದರು ಯಾರು ಸಹ ಹೇಳೋದಿಲ್ಲ. ಅದು ಇವತ್ತು ಎಲ್ಲೇ ಒಂದು ಕಡೆ ಸಾಮಾಜಿಕ ಜಾಲತಾಣದ ಮೂಲಕವಾಗಿ ಸಮೂಹ ಸನ್ನೆಗೆ ನಮ್ಮ ಯುವ ಜನಾಂಗ ಒಳಪಟ್ಟು ಅಭಿಮಾನದ ಅಂಧಾಭಿಮಾನಾಗಿ ಮಾರ್ಪಟ್ಟು ಇಂಥ ಘಟನೆಗಳಿಗೆ ಇವತ್ತು ಕಾರಣವಾಗ್ತದೆ. ಅದು ಆಗಬಾರ್ದು. ಇವತ್ತು ದಕ್ಷಿಣ ಭಾರತದ ಒಳಗಡೆ ಯಾರು ಚಲನಚಿತ್ರ ನಟರ ಮೇಲೆ ಅಭಿಮಾನ ಇದ್ದಂಥವ್ರು ಅವ್ರಿಗೇನಾದರೂ ಅಕಾಲಿಕ ಮೃತ್ಯುವಾದಾಗ ಆತ್ಮಹತ್ಯೆ ಮಾಡ್ಕೊಳ್ಳುವಂಥದ್ದು ಇಂಥ ಅನೇಕ ಘಟನೆ ನಾವು ಕಾಣ್ತೀವಿ. ಅಂಥದ್ದು ಅಂಧಾಭಿಮಾನವನ್ನು ಯಾರು ಇಟ್ಕೋಬಾರ್ದು. ಅವ್ರ ಬಗ್ಗೆ ಅಭಿಮಾನ ಇರಲಿ. ನಮ್ಮ ನಾಡನ್ನು ಸಾಂಸ್ಕೃತಿಕವಾಗಿ ಕ್ರೀಡೆಯ ಮೂಲಕವಾಗಿ ಶ್ರೀಮಂತಗೊಳಿಸುವಂಥ ಕ್ರೀಡಾಪಟುಗಳ ಬಗ್ಗೆ, ಕಲಾವಿದರ ಬಗ್ಗೆ ಗೌರವ ಇರಲಿ, ಅಭಿಮಾನ ಇರಲಿ.